ಮಿನಿ ವಿಧಾನಸೌಧ ಮಾದರಿ ಕಟ್ಟಡಕ್ಕೆ ತಂಡಗಳ ಭೇಟಿ. ಮಿನಿ ವಿಧಾನಸೌಧ ಮಾದರಿಯಲ್ಲಿ ವಿನ್ಯಾಸಗೊಳಿಸಿರುವ ಪಾಳ್ಯ ಗ್ರಾಮ ಪಂಚಾಯಿತಿ ಕಟ್ಟಡವನ್ನ ವೀಕ್ಷಿಸಿ ಸಲಹೆ ಪಡೆಯಲು ರಾಜ್ಯದ ಮೂಲೆ ಮೂಲೆಯಿಂದ ವಿವಿಧ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ತಂಡೋಪತಂಡವಾಗಿ ಭೇಟಿ ನೀಡುತ್ತಿದ್ದಾರೆ. ಭಾನುವಾರ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ತಳಕಾಲ್ ಹಾಗೂ ಬಾನಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ತಂಡ ತಾಲೂಕಿನ ಜೆಡಿಎಸ್ ಅಧ್ಯಕ್ಷ ಕೆಎಸ್ ಮಂಜೇಗೌಡ ಹಾಗೂ ಪಾಳ್ಯ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಸಮ್ಮುಖದಲ್ಲಿ ಎರಡು ಅಂತಸ್ತಿನ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ವೀಕ್ಷಿಸಿದರು. ಕಟ್ಟಡದ ಕೆಳ ಅಂತಸ್ತಿನಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿಡಿಒ, ಕಾರ್ಯದರ್ಶಿ, ಲೆಕ್ಕಾಧಿಕಾರಿ, ಡಾಟಾ ಎಂಟ್ರಿ ಆಪರೇಟರ್ ಮತ್ತು ಸಿಬ್ಬಂದಿಗೆ ಪ್ರತ್ಯೇಕ ಕೊಠಡಿ ನಿರ್ಮಾಣ ಮಾಡಲಾಗಿದೆ. ಎರಡನೇ ಅಂತಸ್ತಿನಲ್ಲಿ ಸಭೆ ಸಮಾರಂಭ ಮಾಡಲು ವಿಧಾನಸಭೆ ಮಾದರಿಯಲ್ಲಿ ಸಭಾಂಗಣದಲ್ಲಿ ಇಪ್ಪತ್ತೆಂಟು ಸದಸ್ಯರು ಕುಳಿತುಕೊಳ್ಳಲು ಕುಶನ್ ಚೇರ್ಗಳು, ಹವಾನಿಯಂತ್ರಿತ ವ್ಯವಸ್ಥೆ, ಪ್ರತಿ ಆಸನದ ಬಳಿ ಮೈಕ್ ಇರುವುದನ್ನು ತಂಡದವರು ವೀಕ್ಷಿಸಿ ಬೆರಗಾಗಿ ಸಂತಸ ಹಂಚಿಕೊಂಡರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿದ್ದ ಜೆಡಿಎಸ್ ಅಧ್ಯಕ್ಷ ಕೆಎಸ್ ಮಂಜೇಗೌಡರು ಭೇಟಿ ನೀಡಿದ್ದ ತಂಡದೊಂದಿಗೆ ಮಾತನಾಡಿ, ಗ್ರಾಮ ಪಂಚಾಯಿತಿಗೊಳಪಡುವ ಜನಸಾಮಾನ್ಯರು ಕಚೇರಿಯಿಂದ ಕಚೇರಿಗೆ ಅಲಿಯಬಾರದು ಎನ್ನುವ ಉದ್ದೇಶದಿಂದ ಎಚ್ ಡಿ ದೇವೇಗೌಡರು ದೇಶದ ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರ ಸಹಕಾರದೊಂದಿಗೆ ಗ್ರಾಮದಲ್ಲಿರುವ ನಾಲ್ಕು ಪಾಯಿಂಟ್ ಹದಿನೈದು ಎಕರೆ ಜಾಗ ಮಂಜೂರು ಮಾಡಿಸಿ ನಾಡ ಕಚೇರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕ್, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ, ಗ್ರಾಮ ಪಂಚಾಯಿತಿ ಕಟ್ಟಡ ಸೇರಿದಂತೆ ಹಲವು ಕಟ್ಟಡಗಳನ್ನು ನಿರ್ಮಾಣ ಮಾಡುವ ಮೂಲಕ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡಲಾಗಿದೆ. ನಂತರದಲ್ಲಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಪುರುಷೋತ್ತಮ್, ಪ್ರಕಾಶ್ ಮತ್ತು ಭವ್ಯರವರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಸರ್ಕಾರದ ಅನುದಾನದ ಜೊತೆಗೆ ಬೇರೆಯವರಿಂದ ದೇಣಿಗೆ ಮತ್ತು ಸ್ವಂತ ಹಣದಿಂದ ಕಟ್ಟಡದ ನವೀಕರಣಕ್ಕೆ ಹಗಲು ರಾತ್ರಿ ಶ್ರಮಿಸಿದ್ದಾರೆ ಎಂದು ವಿವರಿಸಿದರು.
ಅಭಿವೃದ್ಧಿ ಬಗ್ಗೆ ಇವತ್ತು ಕೊಪ್ಪಳ ಜಿಲ್ಲೆಯಿಂದ ಎರಡು ಪಂಚಾಯತಿಯ ಅಧ್ಯಕ್ಷರು, ಸದಸ್ಯರುಗಳು, ಪಂಚಾಯತಿ ಅಧಿಕಾರಿಗಳು ಕೂಡ ಇವತ್ತು ಭೇಟಿ ಮಾಡೋಕ್ಕೆ ಬಂದಿದ್ದಾರೆ ಪಾಳ್ಯ ಪಂಚಾಯತಿನ. ಕಾರಣ, ನಾವು ಪಾಳ್ಯ ಪಂಚಾಯತಿನ ಇಷ್ಟು ಒಂದು ಅಭಿವೃದ್ಧಿ ಮಾಡೋ ಕಾರಣ ಪುರುಷೋತ್ತಮ ನನ್ನ ಮಗ ಜವಾಬ್ದಾರಿ ತಗೊಂಡು ಈ ಎಲ್ಲ ಕಾರ್ಯ ಕೆಲಸಗಳನ್ನು ಬಿಲ್ಡಿಂಗ್ ಅಭಿವೃದ್ಧಿ ಮಾಡೋಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಕಾರಣ ಇಷ್ಟೇ, ನಾನು ಪ್ರೆಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಕೂಡ ನಾವು ಉತ್ತಮ ಕೆಲಸ ಮಾಡಿದ್ವು. ಲಿಂಗರಾಜು, ನಾವು ಅನೇಕ ಉತ್ತಮವಾದಂಥ ಒಂದು ಟೀಮ್ ಇದ್ದು ನಾವೆಲ್ಲ ಸದಸ್ಯರುಗಳಾಗಿ ಆಲೂರು ತಾಲೂಕಿನಲ್ಲಿ ಒಳ್ಳೆಯ ಹೆಸರನ್ನು ಪಡೆದಂಥ ಪಾಳ್ಯ ಮಂಡಲ್ ಪಂಚಾಯತಿ. ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದರು, ದೇವೇಗೌಡರು ಕೂಡ ನೀರಾವರಿ ಮಂತ್ರಿ ಆಗಿರುವಾಗ ಉಸ್ತುವಾರಿ ಅವರು. ಮತ್ತು ಕಾರಣ ನಮ್ಮನ್ನು ರಾಜಕಾರಣಕ್ಕೆ ತಂದರೆ ದೇವೇಗೌಡರು. ಎಪ್ಪತ್ತೇಳರಲ್ಲಿ ನಂಜೇಶ್ಗೌಡರು ಎಲೆಕ್ಷನ್ ಟೈಮ್ನಲ್ಲಿ ನನಗೆ ನಮ್ಮನ್ನೆಲ್ಲ ರಾಜಕಾರಣಕ್ಕೆ ತಂದರು. ಆ ಒಂದು ಅವತ್ತಿನಿಂದಲೂ ಕೂಡ ನಾವು ದೇವೇಗೌಡರು ನಂಬ್ಕೊಂಡು ರಾಜಕಾರಣದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ದೇವೇಗೌಡರ ಉದ್ದೇಶ ಏನಿತ್ತು ಅಂದರೆ ನಮಗೆಲ್ಲ ಮಾರ್ಗದರ್ಶನ ಆಗಿತ್ತು ಅಂದರೆ.
ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕು ತಳಕಲ್ ಗ್ರಾಮ ಪಂಚಾಯಿತಿ ಪಿಡಿಒ ವೀರಣ್ಣ ಚನ್ನವೀರಗೌಡ ಮಾತನಾಡಿ, ಪತ್ರಿಕೆ ಹಾಗೂ ಸಾಮಾಜಿಕ ಜಾಲತಾಣದ ಮೂಲಕ ಪಾಳ್ಯ ಗ್ರಾಮ ಪಂಚಾಯಿತಿ ಕಟ್ಟಡದ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದು ಗ್ರಾಮ ಪಂಚಾಯಿತಿಯನ್ನ ಹೀಗೆಲ್ಲ ಅಭಿವೃದ್ಧಿ ಮಾಡಬಹುದಾ ಎಂದು ತಿಳಿದು ಪ್ರತ್ಯಕ್ಷವಾಗಿ ನೋಡಲೇಬೇಕು ಎನ್ನುವ ಉದ್ದೇಶದಿಂದ ತಳಕಲ್ ಮತ್ತು ಬಾನಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಪ್ರಮುಖ ಮುಖಂಡರ ಜೊತೆ ಪಾಳ್ಯ ಗ್ರಾಮ ಪಂಚಾಯಿತಿ ಕಟ್ಟಡ ವೀಕ್ಷಿಸಿದ್ವು. ಜೆಡಿಎಸ್ ತಾಲೂಕು ಮತ್ತು ಅಧ್ಯಕ್ಷರು ಆಗಿರುವ ಕೆಎಸ್ ಮಂಜೇಗೌಡ ಅವರ ಸಹಕಾರ ಹಾಗೂ ಮಾರ್ಗದರ್ಶನದಲ್ಲಿ ವಿಧಾನಸಭೆ ಮಾದರಿಯಲ್ಲಿ ಸಭಾಂಗಣ ನಿರ್ಮಾಣ ಮಾಡಲಾಗಿದೆ. ಪುರುಷೋತ್ತಮ್ ರವರಿಂದ ಸಂಪೂರ್ಣ ಮಾಹಿತಿ ಪಡೆದು ನಾವು ಕೂಡ ಮಾದರಿಯಾಗಿ ಕಟ್ಟಡ ನಿರ್ಮಾಣ ಮಾಡಲು ನಮ್ಮ ಕ್ಷೇತ್ರದ ಶಾಸಕರ ಜೊತೆ ಚರ್ಚಿಸುತ್ತೇವೆ ಎಂದರು.
ಅನಿಸ್ತಿ ನನಗೆ ಗೊತ್ತಿದ್ದಂಗೆ ಅತ್ಯಂತ ಪ್ರಶಾಂತ, ಎಷ್ಟು ಖುಷಿ, ಎಷ್ಟು ಸ್ವಚ್ಛ ಮನಸ್ಸು, ಸ್ವಚ್ಛತೆ ಇದ್ದಲ್ಲೇ ಆ ಮನುಷ್ಯ ಯಾವಾಗಲೂ ಅದಕ್ಕೆ ಒಂದು ದೇವಸ್ಥಾನಕ್ಕೆ ಹೋದಾಗ ಯಾವ ಒಂದು ಫೀಲ್ ಬರುತ್ತಾ ಆ ಫೀಲ್ ಈ ಗ್ರಾಮ ಪಂಚಾಯತಿ ಬಂದದ್ದು ನನಗೆ ಅನಿಸಿದ್ದು. ದೇವಸ್ಥಾನಗಳ ಒಳಗಡೆ ನಾವು ಹೋಗಿದ್ದೀವಪ್ಪ ಭಕ್ತಿಯಿಂದ ಹೀಗೆ ನಾವು, ಯಾಕಂದ್ರೆ ಸಾರ್ವಜನಿಕರು ಬಂದಾಗ ಆ ಫೀಲ್ ಬರುತ್ತೆ. ಯಾವನೋ ಸಿಟ್ಟಿನಿಂದ ಬರ್ತಾನಂದ್ರ ಈ ಪರಿಸರವನ್ನು ನೋಡಿ ಆಟೋಮೆಟಿಕ್ಲಿ ಅವನ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ. ಯಾಕಂದ್ರೆ ಅಂತಹ ಒಂದು ವಾತಾವರಣ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಇಲ್ಲಿ ಆ, ಇಂತಹ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಅವ್ರು ಎಷ್ಟು ಶ್ರಮ ಪಟ್ಟಿದ್ದಾರೆ ನಾವು ನೆನೆಸ್ಕೋಬೇಕು. ಆ ಕುಟುಂಬ ಮತ್ತು ಈ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಏನಿದೆಯಲ್ಲ, ಆಡಳಿತ ಮಂಡಳಿ, ಅಧಿಕಾರಿ ವರ್ಗ ಮತ್ತು ಆ ಕುಟುಂಬ, ವಿಶೇಷವಾಗಿ ಪುರುಷೋತ್ತಮ್ ಸರ್ ಇರ್ಬೋದು, ಈ ಹಿಂದಿನ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಈಗಿರ್ತಕ್ಕಂಥ ದರ್ಶನ್ ಇರ್ಬೋದು, ಎಲ್ಲರೂ ಸೇರಿ ಇದೊಂದು ಅಚ್ಚುಕಟ್ಟಾಗಿ. ನಾನು ಈ ಹಿಂದೆ ಇರ್ತಕ್ಕಂಥ ಪಂಚಾಯತಿ ನಿಮಗೆ ಮಾಹಿತಿ ಇದೆ, ನಾವು ಕೂಡ ಸರ್ ಮೂರು ಸರಿ ಗ್ರಾ ಗಾಂಧಿ ಗ್ರಾಮ ಕಿನ್ನಾಳ್ ಗ್ರಾಮ ಪಂಚಾಯತಿ ಇದೆ, ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ನಮ್ಮ ತಳಕಲ್ ಗ್ರಾಮ ಪಂಚಾಯತಿ ಬಂದಿದ್ದೀವಿ. ಅಲ್ಲಿ ಕೂಡ ನ್ಯಾಷನಲ್ ಅವಾರ್ಡ್ ಮಹಿಳಾ ಸ್ನೇಹಿ ಅವಾರ್ಡ್ ಆಗಿದೆ, ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತಿ ಅವಾರ್ಡ್ ಆಗಿದೆ. ನಾವು ತಕ್ಕ ಮಟ್ಟಿಗೆ ಸ್ವಲ್ಪ ಮಾಡಿಫೈ ಮಾಡಿದ್ವಿ ಆ ಪಂಚಾಯತಿ ಇದ್ದಾಗ. ಬಟ್ ಇಷ್ಟೊಂದು ಹೈಟೆಕ್ ಆಗಿ ಇಷ್ಟೊಂದು ನನಗೆ ಇದು ಮಾತ್ರ ಸರ್, ಇದು ನಾನು ಫೀಲ್ ಆಗಿಬಿಟ್ಟಿದ್ದೀನಿ ಈ ಡಿಸೈನ್ಗೆ. ಈ ಡಿಸೈನ್ಗೆ ನಿಜವಾಗ್ಲೂ ನಾನು ತಳಕಲ್ ಗ್ರಾಮ ಪಂಚಾಯತಿ ಮಾಡಿದ್ರೆ ಇದನ್ನೇ ನಾನು ಕಾಪಿ ಮಾಡ್ತೀನಿ. ಆ ಒಂದು ನನಗೆ ಈ ಒಂದು ಡಿಸೈನು, ಯಾಕಂದ್ರೆ ಇದು ಆ, ಅಷ್ಟು ಅನ್ಕೋಬೇಡಿ, ಇದು ಅಶೋಕ ಚಕ್ರ ಇರ್ತಕ್ಕಂಥ ಈ ಒಂದು ಡಿಸೈನ್ ಇದೆಯಲ್ಲ, ಇದು ನಾವು ಪಾರ್ಲಿಮೆಂಟ್ ಅಲ್ಲಿ ಎಲ್ಲ ಅವರು ಹುಡುಕಾಡಿ ತಡಕಾಡಿ ಈ ಒಂದು ಡಿಸೈನ್ ಮಾಡಿದ್ದಾರೆ. ಏನ್ರಿ ಅಂತ ಒಂದು ಆ, ವ್ಯವಸ್ಥೆಯನ್ನ ಈ ಒಂದು ಗ್ರಾಮ ಪಂಚಾಯತ್ ಒಳಗ ಎಲ್ಲರೂ ಸೇರಿ ಮಾಡಿದ್ದು ಬಹಳ ಸಂತೋಷವಾಗಿದೆ. ಮತ್ತು ಇವರು ತಮ್ಮ ಬಿಡುವಿನ ಒತ್ತಡದ.
ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಸಿವಿ ಲಿಂಗರಾಜು ಮಾತನಾಡಿ, ಮಂಡಲ ಪಂಚಾಯಿತಿ ಆದಾಗಿನಿಂದಲೂ ಮಂಜೇಗೌಡ ಅವರ ಮುಂದಾಳತ್ವದಲ್ಲಿ ಪಾಳ್ಯ ಹಾಗೂ ವ್ಯಾಪ್ತಿ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸುತ್ತಾ ಬಂದಿದ್ದು, ಎರಡು ಮೂರು ಬಾರಿ ಪ್ರಶಸ್ತಿ ಮುಡಿಗೇರಿಸಿಕೊಳ್ಳುವ ಮೂಲಕ ಇಡೀ ರಾಜ್ಯ ಗಮನ ಸೆಳೆದಿತ್ತು. ಪ್ರಸ್ತುತ ಮಾಜಿ ಅಧ್ಯಕ್ಷ ಪುರುಷೋತ್ತಮ್ ಅವರು ಕೂಡ ತಂಡ ಕಟ್ಟಿಕೊಂಡು ಗ್ರಾಮ ಪಂಚಾಯಿತಿ ಕಟ್ಟಡವನ್ನ ಪಾರ್ಲಿಮೆಂಟ್ ವಿಧಾನಸಭೆ ಮಾದರಿಯಲ್ಲಿ ನವೀಕರಣ ಮಾಡಿದ್ದಾರೆ. ರಾಜ್ಯದ ಬಹುತೇಕ ಗ್ರಾಮ ಪಂಚಾಯಿತಿಗಳು ನಮ್ಮ ಗ್ರಾಮ ಪಂಚಾಯಿತಿ ಕಡೆ ಮುಖ ಮಾಡಿದ್ದಾರೆ ಎಂದು ಸಂತಸ ತಂದಿದೆ.
ಏನು ಉದ್ಘಾಟನಾ ಕಾರ್ಯಕ್ರಮ.
ಆಯಿತು. ಆ ನಂತರ ಎಲ್ಲ ಮಾಧ್ಯಮಗಳಲ್ಲಿ ನೋಡಿ ಕರ್ನಾಟಕ ರಾಜ್ಯದ ಕೆಲವು ಪಂಚಾಯಿತಿಯವರು ನಮ್ಮನ್ನು ಈ ಮಾದರಿ ಪಂಚಾಯಿತಿ ಅಂತ ಏನೆಲ್ಲ ಪತ್ರಿಕೆಗಳಲ್ಲಿ ಮತ್ತು ದೂರದರ್ಶನದಲ್ಲಿ ಬಿಂಬಿಸಿದ್ರು, ಇದನ್ನು ನೋಡಲಿಕ್ಕೆ ಬೇಲೂರು ಹಳೆಬೀಡು ನೋಡ್ದಂಗೆ ನೋಡ್ಲಿಕ್ಕೆ ಬರ್ತಿದ್ದಾರೆ. ಭಾರಿ ಹರ್ಷದಾಯಕ ವಿಷಯ. ಯಾಕೆ ಅಂದರೆ ಕೆಳಗಡೆ ಇದ್ದಂಥ ಈ ಪಂಚಾಯಿತಿ ಸಭಾಂಗಣ ಅವೆಲ್ಲ ಚಿಕ್ಕದಾಗಿದೆ ಅಂತೇಳಿ ಪುರುಷೋತ್ತಮು ಮತ್ತು ಭವ್ಯ ಪುರುಷೋತ್ತಮು, ಪ್ರಕಾಶ್ ಅವರು ಅಧ್ಯಕ್ಷರಾದಾಗಿಂದ ಶುರು ಮಾಡಿದರು. ಎಲ್ಲ ಜ- ಒಂದು ಪಂಚಾಯಿತಿ ಅನುದಾನ ಮತ್ತು ಕೆಲವು ಸಂಘ ಸಂಸ್ಥೆಗಳು, ಕೆಲವರು ದಾನಿಗಳಿಂದ ಸಹಕಾರ ಪಡ್ಕೊಂಡು ಉತ್ತಮವಾದ ಪಂಚಾಯಿತಿಯನ್ನು ಮಾಡಿದ್ದಾರೆ, ಮಾದರಿ ಪಂಚಾಯಿತಿಯನ್ನಾಗಿ ಮಾಡಿದ್ದಾರೆ. ನಮ್ಮ ಮಂಜಣ್ಣವರು ಹೇಳ್ದಂಗೆ ಮಂಡಲ್ ಪಂಚಾಯಿತಿಯಿಂದಲೂ ನಮ್ಮದು ಯಾವಾಗಲೂ ಬೆಸ್ಟ್.
ಈ ಸಂದರ್ಭದಲ್ಲಿ ತಳಕಾಲ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಾಹೀರಾಬಾನ್ ಬೇಗಂ, ಬಾನಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕರಿಯಪ್ಪ ಹಳ್ಳಿಕೆರೆ, ಪಿಡಿಒ ರಮೇಶ್, ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯ ತಿಮ್ಮಣ್ಣ ಚೌಡಿ, ಮಾಜಿ ಸೈನಿಕ ನೀಲಕಂಠಸ್ವಾಮಿ ಸೇರಿದಂತೆ ಹಲವು ಗ್ರಾಮ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.